ತಂಗಡಿ ಗ್ರಾಮದ ಗಣೇಶನಗರದಲ್ಲಿರುವ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ನೂತನ ಎಸ್‌ಡಿಎಂಸಿ ಅಧ್ಯಕ್ಷರಾಗಿ ಅಶ್ಪಕ್ ಪಠಾಣ ಹಾಗೂ ಉಪಾಧ್ಯಕ್ಷರಾಗಿ ಕಾಶಿಬಾಯಿ ಮಗದುಮ್ಮ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸೋಮವಾರ ನಡೆದ ಸಮಿತಿಯ ರಚನಾ ಪ್ರಕ್ರಿಯೆಯಲ್ಲಿ ಹಿರಿಯರಾದ ರಾಮಚಂದ್ರ ಪಾಟೀಲ ಅವರ ಮಾರ್ಗದರ್ಶನದಲ್ಲಿ ಎಲ್ಲರ ಸಹಮತದೊಂದಿಗೆ ಈ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ಅಶ್ಪಕ್ ಪಠಾಣ, ಸರ್ವರ ಸಹಕಾರದೊಂದಿಗೆ ಶಾಲೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಭರವಸೆ ನೀಡಿದರು.
ಏನೋ ಪೇರೆಂಟ್ ಅದ ಅಷ್ಟಿಲ್ಲ, ಮೋಸ್ಟ್ಲಿ ಮೆಜಾರಿಟಿ ಇಲ್ಲ ಅಂತ ಅನ್ಸುತ್ತೆ.
ಹಾಂ ಸರ್. ಇಲ್ರಿ ಸರ್, ಅದೇ ಏನು 31 ಮಕ್ಕಳ ಸಂಖ್ಯೆ ಅದ ಸರ್.
ಹಾ.
ಅಲ್ಲಿ ಏನಾಗ್ಯದ್ರಿ, ಒಬ್ಬೊಬ್ರು ಪಾಲಕರಿಗೆ ಮೂರು ಜನ ಮಕ್ಕಳು ಅದ.
ಹಾ.
ಅಂದ್ರೆ ನಾವು ಒಬ್ಬರನ್ನ ಪಾಲಕರನ್ನ ತೋರಿಸ್ಬೇಕಾಗ್ತದೆ.
ಸರ್,
ಸರಿ.
ಅದ್ರ ಸಂಬಂಧ 20.
ಶಾಲೆ ಸ್ಥಾಪನಾ ಆದನ್ ಸುಟ್ಟ ಇಲ್ಕಸ್ತಕ ನಮ್ಮ ಶಾಲೆ ಒಳಗೆ ರಾಜಕಾರಣ ಇಲ್ಲ.
ಒಂದು ಒಂದು ಇಲ್ಲ ಇಲ್ಲ, ನಾನು ಒಂದು ರೀತಿ ಹೇಳ್ತಾ ಇದ್ದೇನೆ, ಯಾಕಂದ್ರೆ ನೋಡ್ಕೊಂಡ್ ಬಂದ ದಾರಿ ಐತಿ, ಗೊತ್ತೈತಿ. ಒಂದ್ಸಲ SMC ಮಾಡಿ ನಾನು.
ಹೌದು, ಬಂದ್ರೆ ಇವ್ರು ಸರ್ ಸನದಿ ಸರ್ ಇದ್ದಾಗ ಏನೋ ಬಹುಶಃ.
ಹಾ, ಒಂದ್ಸರಿ SDMC ನಾನ ಬಂದು 10 ನಿಮಿಷ ಮಾಡಿ ನಾನು.
ಹಾ.
ಒಂದು SDMC ಅಧ್ಯಕ್ಷ ಆಗೋದು ದೊಡ್ಡ ಕೆಲಸ ಅಲ್ಲ, ದೊಡ್ಡ ಕೆಲಸ ಅಲ್ಲ, ಅದನ್ನ ಆಗ್ಬೋದು ಯಾರಾದ್ರೆ. ಬಟ್ ಅದ್ರ ಕರ್ತವ್ಯಗಳು ಅದಾವ. ಆ ಕರ್ತವ್ಯಗಳು ಏನಪ್ಪಾ, ಏನ್ ಟೀಚರ್ಸ್ ಅದಾರು ಅವ್ರ ನೋಡ್ಕೋತಾರ ಹೋಗಿ ನಿಲ್ಲೋದಪ್ಪ ಅಂತಲ್ಲ, ನಮ್ಮ ಜೇಬಿನ ಸ್ವಲ್ಪ ಏನ್ ತೆಗಿಬೇಕಾಗ್ತದೆ. ಯಾಕಂದ್ರ ಬಲ ಕೆಟ್ಟದನ್ನ ವಿಚಾರ ಮಾಡೋಣ. ಯಾಕಂದ್ರೆ ಸಾಲಿ ಉದ್ಧಾರ ಮಾಡ್ಕೊಂಡ್ರೆ ಬರೀ ಯಾವ್ದೋ ದುಡ್ಡು ಬರತ್ತೆ ಅದನ್ನ ಮಾಡ್ಕೊಂಡಲ್ಲ. ಸಮಾಜ ಸೇವೆಯಾಗಿ ನಾವೇನಾರ ಮಾಡಕ್ ಕೊಡ್ ನಮ್ ಕೊಡುಗೆ ಏನ್ ಸಿಗುತ್ತೆ ಸ್ಕೂಲ್ಗೆ? ನಾವ್ ಇಲ್ಲೇ ಕಲ್ತಿರ್ತೇವೆ ಅಥವಾ ನಮ್ಮ ಮಕ್ಳು ಕಲ್ತಿರ್ತಾವು, ನಾಳೆ ನಮ್ಮ ಮಕ್ಳ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾವೇನಾರ ಮಾಡಕ್ ಸಾಧ್ಯನಾ? ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಾಗತ್ತಿ. ಮತ್ತೆ ಇಲ್ಲಿ ಅನ್ನದಾಸೋಹ ಏನಾಗೈತಿ, ಆಮೇಲೆ ಏನ್ ಸ್ಕೂಲ್ ಡೆವಲಪ್ಮೆಂಟ್ ಏನ್ ಕಾಂಪೌಂಡ್ ಹೌಸ್, ಶೌಚಾಲಯ, ಅಥವಾ ಶಾಲೆಗೆ ಯಾರು ಬರ್ತಾ ಇದಾರೋ ಯಾರಿಲ್ಲ, ಶಿಕ್ಷಕರ ಹೇಳ್ದಲ್ಲ, ಶಿಕ್ಷಕರ ಗಮನ ಯಾವ ತರ ಐತೆ ಸ್ಟೂಡೆಂಟ್ ಮ್ಯಾಗ, ಯಾವ ವಿದ್ಯಾರ್ಥಿ ಮುಂದುವರಿತಾ ಇದಾನೆ, ಯಾವ ವಿದ್ಯಾರ್ಥಿ ಇಲ್ಲ, ಇವನ್ನೆಲ್ಲ ಮಧ್ಯದಲ್ಲಿ ಇಟ್ಕೊಂಡು ಮಾಡ್ಬೇಕಾಗತ್ತೆ. ಬರೀ SDMC ಆಗಂತಾರ ಅದೇನ್ ದೊಡ್ಡ ಕೆಲಸ ಅಲ್ಲ, ಆಗ್ಬೋದು. ಅದ್ರ ಕರ್ತವ್ಯಗಳು ಭಾಳ ಅದಾವು, ಅದನ್ನು ಪಾಲನೆ ಮಾಡ್ಬೇಕು. ಈಗಾಗಲೇ ಗೌಡ್ರು ಅಂದಂಗ ನೀವು ಎಲ್ಲ ಏನಂದ್ರಲ್ಲ, ಕೌಂಜ ಸುಮ್ಮ ಮಾಡ್ಕೊಂಡು ನಡೆಯಂಗಿಲ್ಲ. ಪ್ರತಿಯೊಂದು ಮೀಟಿಂಗ್ ಅಥವಾ ಏನಾರ ಮೀಟಿಂಗ್ ಅವ್ರು ಮಾಡ್ತಾ ಇಲ್ಲ ಅಂದ್ರೆ ಮೇಡಮ್ ಈ ಮೀಟಿಂಗ್ ಮಾಡ್ರಿ ಅಥವಾ ಈ ಕಾರ್ಯಕ್ರಮ ಮಾಡ್ರಿ, ಈ ಅವೇರ್ನೆಸ್ ಮಾಡ್ರಿ. ಸ್ಕೂಲಲ್ಲಿ ಹುಡುಗರಿಗೆ ಏನಾರ ಒಂದು ಡಿಫ್ರೆಂಟ್ ಆಗಿ ಹೋದ ವರ್ಷದ ಮಾಡಿದ್ರೆ ಬೇಡ, ಈ ವರ್ಷ ಏನಾರ ಮಾಡ್ರಿ. ಈ ಒಂದು ಬೀಳ್ಕೊಡ್ ಸಮಾರಂಭ ಆಗ್ಲಿ ಅಂತ ಏನಾರ ಹೊಸ ಹೊಸ ಆಕ್ಟಿವಿಟೀಸ್ ಮಾಡ್ಲಿಕ್ಕೆ ನೀವು ಪ್ರೇರಣೆ ಮಾಡ್ರಿ. ಅವ್ರ ಮ್ಯಾಗ ಒತ್ತಡ ಹಾಕ್ಬೇಡ್ರಿ, ಶಿಕ್ಷಣ ಬಗ್ಗೆ ಒತ್ತಡ ಹಾಕ್ರಿ, ಅದಕ್ಕೆ ನಾವು ಒಪ್ಪಿಗೆ ಐತಿ. ಬಟ್ ವಿನಾಕಾರಣ ಅವ್ರಿಗೆ ನೀವು ಅದ್ ಮಾಡೋದಿಲ್ಲ ಇದು ಮಾಡೋದಿಲ್ಲ ಹಿಂಗೆ ಒತ್ತಡ ಹಾಕ್ಬೇಡ್ರಿ. ಒಂದ್ಸಲ ಶಿಕ್ಷಣ ಅವ್ರು ಕೊಡೋದ, ವಿದ್ಯಾರ್ಥಿಗಳು ಕೊಡೋಂಥ ಶಿಕ್ಷಣ ಆ ದಾರಿ ತಪ್ಪಿತಂದ್ರೆ ಮತ್ತೇನು ಕೊಡಲ್ಲ. ಅಲ್ಲಿ ನಿಮ್ಮ ಹುಡುಗರ ಭವಿಷ್ಯ ಹಾಳಾಕೈತಿ, ಅವ್ರ ಭವಿಷ್ಯ ಹಾಳಾಗಂಗಿಲ್ಲ. ನೀವು ಇಲ್ಲೇ ಹೋದ್ರೆ ಮತ್ತೊಂದ್ ಕಡೆ ಹೋಗ್ತಾರ ಟೀಚರ್ಸ್. ಯಾಕಂದ್ರೆ ಗೌರ್ಮೆಂಟ್ ಐತಿ, ಇದಲ್ಲ ಮತ್ತೊಂದು ಸ್ಕೂಲ್ ಐತಿ, ಅವ್ರಿಗೆ ಸಪೋರ್ಟ್ ಮಾಡ್ರಿ, ಒತ್ತಡ ಹಾಕ್ಬೇಡ್ರಿ ಅನ್ನೋದು ನನ್ನ ಉದ್ದೇಶ.